ಕೊಂಕಣಿ ಪರಿಷತ್ ಕುಮಟಾದ ವತಿಯಿಂದ ಪಟ್ಟಣದ ನೆಲ್ಲಿಕೇರಿಯ ಹನುಮಂತ ಬೆಣ್ಣೆ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಕೊಂಕಣಿ ಮಾತೃಭಾಷೆ ಹೊಂದಿರುವ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ನಡೆಯಿತು. ಸುಮಾರು ಎಪ್ಪತ್ತೆರಡು ವಿದ್ಯಾರ್ಥಿಗಳು ಪಾಲ್ಗೊಂಡು ಕಾರ್ಯಾಗಾರದ ಪ್ರಯೋಜನ ಪಡೆದರು.
ಕೊಂಕಣಿ ಸಾಹಿತ್ಯಗಳ ಬಗ್ಗೆ ಆಸಕ್ತಿ ಮೂಡಿಸುವ ಮತ್ತು ಭಾಷೆಯ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಸದುದ್ದೇಶದೊಂದಿಗೆ ಹಮ್ಮಿಕೊಂಡ ಕೊಂಕಣಿ ಭಾಷೆ ಪರಿಚಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಶ್ವ ಕೊಂಕಣಿ ಪರಿಷತ್ನ ಸದಸ್ಯರಾದ ಮುರಳೀಧರ ಪ್ರಭು ಅವರು, ಕೊಂಕಣಿ ತಾಯಿ ಭಾಷೆಯಾಗಿದ್ದು ನಮಗೇನಾದರೂ ಕಷ್ಟ ಬಂದಾಗ ಕೊಂಕಣಿಯಲ್ಲಿಯೇ ಪ್ರಾರ್ಥಿಸಿಕೊಳ್ಳುತ್ತೇವೆಯೇ ಹೊರತು ಇತರೆ ಭಾಷೆಯಲ್ಲಿ ಪ್ರಾರ್ಥಿಸುವುದಿಲ್ಲ. ಅಷ್ಟರ ಮಟ್ಟಿಗೆ ಮಾತೃಭಾಷೆ ನಮ್ಮಲ್ಲಿ ಒಳಗೊಂಡಿರುತ್ತದೆ ಎಂದ ಅವರು, ಸಿಇಟಿ ಪರೀಕ್ಷೆಯಲ್ಲಿ ಮೂವತ್ತು ಸಾವಿರದೊಳಗೆ ರ್ಯಾಂಕ್ ಬಂದರೆ ಅಂತ ವಿದ್ಯಾರ್ಥಿಗಳಿಗೆ ವಿಶ್ವ ಕೊಂಕಣಿ ಪರಿಷತ್ ವತಿಯಿಂದ ಪ್ರತಿ ವರ್ಷ ಐವತ್ತು ಸಾವಿರ ರೂಪಾಯಿ ಧನ ಸಹಾಯ ದೊರೆಯುತ್ತದೆ. ಅಲ್ಲದೆ ಆ ವಿದ್ಯಾರ್ಥಿಗಳಿಗೆ ವೃತ್ತಿ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಮಾರ್ಗದರ್ಶನ ನೀಡಲಾಗುತ್ತದೆ ಎನ್ನುವ ಮೂಲಕ ಕೊಂಕಣಿ ಅಕಾಡೆಮಿ ಮತ್ತು ವಿಶ್ವ ಕೊಂಕಣಿ ಪರಿಷತ್ನಿಂದ ವಿದ್ಯಾರ್ಥಿಗಳಿಗೆ ದೊರೆಯುವ ಶಿಷ್ಯವೇತನ ಹಾಗೂ ಇತರೆ ಸೌಲಭ್ಯಗಳ ಬಗ್ಗೆ ತಿಳಿಸಿದರು.
साहित्या विशय उरलो, हांव साहित्य न्ही, साहित्य पुरा पुरा अनुभव आसल्याची. हांव एक संघटक, कार्यक्रम कशे करचे, कशे लोकांक व्हरचे म्हणितले. जाल्यार कोंकणी मातृभाशा कित्याक महत्व म्हणल्यार हांव तुमकां एक दोन उतरां सांगता इच्छा करता. पळय, चेडूं जल्मा आयची तुमगे आवसून तुमगेले कान्ना तूं चेरडा पुता म्हूण तुमगेले कान्ना सांगिल्ली ती भाशा कोंकणीची.
ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡ ವನಿತಾ ಶಿರೀಶ್ ನಾಯಕ್ ಅವರು ಕೊಂಕಣಿಯಲ್ಲಿ ಕತೆ ಮತ್ತು ನಾಟಕವನ್ನು ಬರೆಯುವ ವಿವಿಧ ಹಂತಗಳನ್ನು ವಿವರಿಸಿದರು. ಕತೆಯು ಅರ್ಥಗರ್ಭಿತವಾಗಿ ಒಂದು ನೀತಿಯನ್ನು ಹೇಳುವಂತಿರಬೇಕು. ನಾಟಕವನ್ನ ಬರೆಯುವಾಗ ಅದರ ಆರಂಭ, ಮಧ್ಯ ಹಾಗೂ ಅಂತ್ಯ ಹೇಗಿರಬೇಕೆಂಬುದರ ಬಗ್ಗೆ ತಿಳಿಸಿದರು. ಅಲ್ಲದೆ ಒಬ್ಬ ಹುಡುಗ ರಜೆಯಲ್ಲಿ ಕಳೆದ ಸಮಯ ಎಂಬ ವಿಷಯದ ಬಗ್ಗೆ ಪ್ರತಿ ವಿದ್ಯಾರ್ಥಿಯಿಂದಲೂ ಒಂದು ಹಾಡನ್ನ ಬರೆಯಿಸಲಾಯಿತು. ನಿವೃತ್ತ ಮುಖ್ಯಾಧ್ಯಾಪಕ ಪ್ರಕಾಶ್ ಬಿ ನಾಯಕ್ ಅವರು ನಮ್ಮ ಕರಾವಳಿ ಭಾಗವು ಕೊಂಕಣಿ ಭಾಷೆಯ ಪ್ರದೇಶವಾಗಿದೆ ಎಂಬುದರ ಬಗ್ಗೆ ವಿವಿಧ ಉದಾಹರಣೆಗಳೊಂದಿಗೆ ವಿವರಿಸಿದರು. ಇನ್ನೋರ್ವ ಸಂಪನ್ಮೂಲ ವ್ಯಕ್ತಿಯಾದ ದೀಪಾ ಕಿರಣ್ ನಾಯಕ್ ಮಾತನಾಡಿ, ಕೊಂಕಣಿ ಭಾಷೆಯಲ್ಲಿ ಕವನ ರಚಿಸಬೇಕಾದರೆ ಆ ವಿಷಯ ಬಗ್ಗೆ ಪೂರ್ಣ ಅರಿವು ಇರಬೇಕು. ಕವನವು ಎರಡು ಅಥವಾ ನಾಲ್ಕು ಸಾಲುಗಳಲ್ಲಿ ಪ್ರಾಸಬದ್ಧವಾಗಿ ಉಪಮೇಯ ಅಲಂಕಾರಗಳನ್ನು ಉಪಯೋಗಿಸಿ ರಚಿಸಬೇಕು ಎಂದರು. ಅಲ್ಲದೆ ಸ್ವಾಮಿ ವಿವೇಕಾನಂದರ ಮತ್ತು ಯುಗಾದಿ ಹಬ್ಬದ ಕವನವನ್ನು ಕೊಂಕಣಿಯಲ್ಲಿ ರಚಿಸುವುದು ಹೇಗೆ ಎಂಬುದನ್ನು ತಿಳಿಸಿದರು. ಅದರಂತೆ ವಿದ್ಯಾರ್ಥಿಗಳು ಕೂಡ ಯುಗಾದಿ ಹಬ್ಬದ ಬಗ್ಗೆ ಕವನ ರಚಿಸಿ ಸಭೆಯಲ್ಲಿ ಓದಿ ತಿಳಿಸುವ ಮೂಲಕ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕ ಆನಂದು ವೈ ನಾಯಕ್ ಅವರು ಎಲ್ಲರನ್ನ ಸ್ವಾಗತಿಸಿ ವಿದ್ಯಾರ್ಥಿಗಳಿಗೆ ಪಟ್ಟಿ, ಪೆನ್ನು ಮತ್ತು ಕೊಂಕಣಿ ಸಾಹಿತ್ಯದ ಪುಸ್ತಕವನ್ನು ವಿತರಿಸಿದರು. ದೀಪಾ ಶಾನ್ಬಾಗ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Canara plus news, Kumta.